ಒಂದು ಪ್ರೊಡ್ಯೂಸರ್ ಅವರು ಅವರು ಕತೆ ಪೂರ್ತಿ ಕೇಳಿಲ್ಲ. ಪೂರ್ತಿ ಕೇಳದೆ ನಮ್ಮ ಟೀಮ್ ಏನಿದೆ, ನಮ್ಮ ಇಂಟ್ರೆಸ್ಟ್ ಏನಿದೆ, ಅವರೊಂದೇ ಹೇಳಿದ್ದು, ಯಂಗ್ಸ್ಟರ್ಸ್ನ ಎಂಕರೇಜ್ ಮಾಡೋದಕ್ಕೆ ನಾನಿದ್ದೀನಿ. ನನಗೇನಂದರೆ I am not looking for profit, ನನಗೆ ಲಾಭ ತಂದ್ಕೊಡಿ ಅಂತ ಅವ್ರು ಕೇಳಿಲ್ಲ. ಅವ್ರು ಕೇಳಿದ್ದೊಂದೇ, ನೀವು ಮೇಲ್ ಬರಬೇಕು, ಇನ್ನೊಂದು ಹತ್ತು ಜನನ ಮೇಲ್ ತರಬೇಕು, ಟ್ಯಾಲೆಂಟ್ ಎಂಕರೇಜ್ ಮಾಡಬೇಕು. ಸೊ ಆ ಆ ಒಂದು ಇದರಲ್ಲೇ ನಾವು ಮುಂದಕ್ಕೆ ಹೋಗೋಕ್ಕಾಗಿದ್ದು, ಅವ್ರು ಇರೋದ್ರಿಂದನೇ ಮುಂದಕ್ಕೆ ಹೋಗೋಕ್ಕಾಗಿದ್ದು. ಆ್ಯಕ್ಚುಲಿ ಎಷ್ಟು first of all press meet ಮಾಡೋದು ಬೇಡ ಅಂತಿದ್ವಿ. ಏನಕ್ಕೆ ರೀಸನ್ ಅಂತ ಹೇಳ್ತೀನಿ ಕೇಳಿ. ಒಂದೊಂದು ಹಂತದಲ್ಲೂ ಏಟ್ ಮೇಲೆ ಏಟು. ಒಂದು ಸಿನಿಮಾಗೆ ಎಷ್ಟೆಲ್ಲ ಕಷ್ಟಗಳು ಬರಬೇಕೋ ಅಷ್ಟೆಲ್ಲ ಕಷ್ಟಗಳು ನೋಡ್ಬಿಟ್ವಿ. ಆರ್ಟಿಸ್ಟ್ಗಳಿಂದ ಆಗಲಿ, ಟೆಕ್ನಿಷಿಯನ್ಸ್ಗಳಿಂದ ಆಗಲಿ, ಬೇರೆ ಬೇರೆ ಥರ ತುಂಬ ಸಮಸ್ಯೆಗಳು ಬಂತು ನಮ್ಮಲ್ಲಿ. ಯಾಕೆ ತುಂಬ ಜನ ಇದು ತುಂಬ ಫಿಲ್ಮ್ಸ್ ಅರ್ಧದಲ್ಲಿ ನಿಂತೋಗ್ತಿದೆ ಅನ್ನೋದೊಂದು ಹೇಳೋದ್ ಮುಖಾಂತರ ಅಲ್ಲ, ಅನುಭವದ ಮುಖಾಂತರ ಕಲಿತೆ. ಅಷ್ಟೇ ಪ್ರಾಬ್ಲಮ್ಸ್ ಬಂದರೂ ಸಪೋರ್ಟ್ ಮಾಡಿ ಮುಂದಕ್ಕೆ ಹೋಗೋಕ್ಕಾಗಿದ್ದ ರೀಸನ್ ಅಂದರೆ ಪ್ರೊಡ್ಯೂಸರಿಂದಾನೆ. ಲಾಸ್ ಜಾಸ್ತಿ ಮಾಡಿದ್ದೀನಿ ಆನೆಸ್ಟಾಗಿ, ಅಂದರೆ ನನ್ನಿಂದ ಅಂತಲ್ಲ, ಒಬ್ರಿಗೆ ಪೇಮೆಂಟ್ ಕೊಟ್ಟು ಅದು ಮುಂದೆ ಹೋಗದೆ ಇದಾಗಿದ್ದು. ಸೊ ಪ್ರೆಸ್ ಮೀಟ್ ಅಂತ ಬಂದಾಗಲೂ ಅಲ್ಲೂ ಬೇರೆ ಬೇರೆ ಥರ ಇದಿತ್ತು, ಬೇಡ ಫಂಡ್ಸ್ ಅದು ವೇಸ್ಟ್ ಮಾಡೋದು ಬೇಡ ಅದು ಇದು ಅಂದಾಗ ಮೈಂಡ್ ಸೆಟಪ್ ನನಗೆ ಬೇರೆ ಥರ ಇತ್ತು, ನೆಗೆಟಿವ್ ಆಗೇ ಇತ್ತು. ಅವಾಗ ಯತೀಶ್ ಅವರು ಇಲ್ಲ ಒಂದು ಪ್ರೆಸ್ ಮೀಟ್ ಮಾಡಿ ಅಂತ ಹೇಳ್ಬಿಟ್ಟು ಚಂದ್ರಶೇಖರ್ ಸರ್ ಎಲ್ಲಿದ್ದಾರೆ, ಹಾಂ ಅವ್ರನ್ನ ಪರಿಚಯ ಮಾಡಿಸಿದ್ರು, ಮಾತಾಡಿದೆ. ನಿಜವಾಗ್ಲೂ ಯತೀಶ್ ಸರ್ಗೂ ಮತ್ತು ಚಂದ್ರಶೇಖರ್ ಸರ್ಗೆ ಆ್ಯಕ್ಚುಲಿ ನಿಮ್ಮೆಲ್ಲರಿಗೂ ಇಲ್ಲಿ ಬಂದಿರೋ ಮೀಡಿಯಾದವರೆಲ್ಲರಿಗೂ ನನ್ನ ಪರ್ಸೆಪ್ಷನ್ ಚೇಂಜ್ ಮಾಡಿ ಪಾಸಿಟಿವ್ ಇರುತ್ತೆ ಅಂತ ಬಂದು ಇಲ್ಲಿ ಪ್ರೂವ್ ಮಾಡೋದಕ್ಕೆ ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಫಸ್ಟ್ ಒಂದು ಜೋರ ಚಪ್ಪಾಳೆ ಹಾಕೋಣ. ಒಂದು ಚಿಕ್ಕ ಸಿನಿಮಾ ಮುಂದೆ ಬರಬೇಕು ಅಂದರೆ ನಿಮ್ಮ ನಿಮ್ಮೆಲ್ಲರ ಸಪೋರ್ಟ್ ಇದ್ರೇನೆ ಆಗೋದು. ಮೀಡಿಯಾ ಮಿತ್ರರು ನಿಜವಾಗ್ಲೂ ನೀವು ನಾವು ಮಿತ್ರರಾಗೇ ಇದ್ರೇನೆ ಆಗೋದು. So thank you so much ನೀವು ಬಂದಿದ್ದಕ್ಕೆ. ತುಂಬ ಖುಷಿ ಆಗ್ತಿದೆ. ಇಲ್ಲಿ ಒಬ್ಬೊಬ್ರಿಗೂ ಇವೆಂಟ್ ಆದಮೇಲೆ ನಿಜವಾಗ್ಲೂ ಪರ್ಸ್ನಲ್ ಆಗಿ ಮೀಟ್ ಮಾಡಿ thank ಮಾಡಬೇಕು ಅಂತಿದೆ. ಅದೊಂದು ನನಗೆ ಅವಕಾಶ ಮಾಡಿಕೊಡಿ, ಇವೆಂಟ್ ಆದಮೇಲೆ ಸಿಗಿ.
ಕೊಡಗಿನಿಂದ, ಓದಿರೋದೆಲ್ಲ ಇಲ್ಲೇ ಬೆಂಗಳೂರಿನಲ್ಲಿ. ಸೊ ನನಗೆ ಆ್ಯಕ್ಟಿಂಗಲ್ಲೇ ಮುಂದೆ ಹೋಗಬೇಕು ಅನ್ನೋದು ನನ್ನ ಆಸೆ. ಸೊ ನಾನು ಮಾಡ್ಲಿಂಗಿಂದ ಶುರು ಮಾಡಿದೆ ಆ್ಯಕ್ಚುಲಿ ಟ್ವೆಂಟಿ ಏಯ್ಟೀನ್ ನಾನು ಕಾಲೇಜ್ ಬಂದಾಗಿಂದ. ಸೊ ಹೀಗೆ ನಡೀತಾ ಇತ್ತು ಮಾಡ್ಲಿಂಗ್, ಆ್ಯಡ್ ಶೂಟ್ಸ್ ಎಲ್ಲ ಬರ್ತಾಯಿತ್ತು. ಅದ್ರಲ್ಲಿ one one of the ad ಫಿಲ್ಮ್ಸಲ್ಲಿ ನಂಗೆ ಮಂಜು ಸರ್ ಸಿಕ್ಕಿದ್ದು. ಸೊ ಹಾಗೆ ಈ ಮೂವಿ ನನಗೆ ಸಿಕ್ಕಿದ್ದು. ಸರ್ ರೆಫರ್ ಮಾಡಿದ್ರು, ಓಕೆ ಆಯಿತು ಫೋಟೋಸ್ ಕಳಿಸಿ ಅಂತೆಲ್ಲ ಹೇಳಿದರು, ಕಳಿಸಿದ್ರು. ಸೊ ಎಲ್ಲರಿಗೂ ಇಷ್ಟ ಆಗಿದೆ, ಗಾಂಧಿ ಸರ್, ಪ್ರೊಡ್ಯೂಸರ್ ಸರ್ ಎಲ್ಲರೂ ನೋಡಿದರು. ಸೊ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳಿದರು. ಓಕೆ ಎಲ್ಲ ಆಯಿತು, ಕಾಲಲ್ಲಿ ಮಾತಾಡಿದೆ. ಒಂದಿನ ಹೇಳಿದ್ರು ಓಕೆ ಆಫೀಸ್ಗೆ ಬನ್ನಿ, ಸೊ ಮಾತಾಡೋಣ ಮುಂದೆ, ಒಂದು ಸ್ಮಾಲ್ ಆಡಿಷನ್ ಥರ ಇಡ್ತೀವಿ ಅಂತ. ಜಯನಗರಲ್ಲಿ ಅವ್ರ ಆಫೀಸ್ ಇತ್ತು. ಸೊ ಹೋದೆ, ಒಂದು ಸ್ಮಾಲ್ ಆಡಿಷನ್ ನಡೀತು.
ಸೊ ಇಮಿಡಿಯೇಟ್ಲಿ I think ಎಲ್ಲರಿಗೂ ಇಷ್ಟ ಆಯಿತು, because ಆ ಕ್ಯಾರೆಕ್ಟರ್ಗೆ ಏನು ಬೇಕಿತ್ತು ಅವರು ಹೇಳಿದ್ರು. ಅದೇ ಥರ ಒಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದೆ. So they like what I did, what I shoot. So okay ಅಂತ ಹೇಳಿ ಒಂದು ವಾರದಲ್ಲಿ immediately they told it's confirmed ಅಂತ. ಅದಾದಮೇಲೆ ಒಂದು ವಾರಕ್ಕೆ they gave me the they narrated the script. So ಅಲ್ಲಿಂದ ನಮ್ಮ ಜರ್ನಿ ಶುರು ಆಯಿತು. ವರ್ಕ್ಶಾಪ್ಸ್ ಇತ್ತು. ಒಂದು ಒಂದು ಸಾಂಗ್ ಇದೆ, ಕೇಳ್ತಾ ಇದ್ರಿ, ಸಾಂಗ್ ನಂದು ಇದೆ, ಬರುತ್ತೆ. ಆ, ಅದಕ್ಕೆ ರಿಹರ್ಸಲ್ಸ್ ಇತ್ತು, ಅದನ್ನೆಲ್ಲ ಮಾಡಿದ್ವಿ. ಸೊ ಈ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ನಂದು ಚಾರ್ಮಿ ಅಂತ ಕ್ಯಾರೆಕ್ಟರ್ ನೇಮು. ಸೊ ಅವ್ರು ಹೇಳಿದರು ಗಾಂಧಿ ಅವರು, there are stages of love ಅಂತ. ಸೊ ಅದರಲ್ಲಿ ಒನ್ ಆಫ್ the stages ಈ ಕ್ಯಾರೆಕ್ಟರ್ ಎಂಟರ್ ಆಗುತ್ತೆ. ಸೊ this character arc ಬಂದ್ಬಿಟ್ಟು she is a very matured, ತುಂಬ ಪ್ರಾಕ್ಟಿಕಲ್ ಮತ್ತು ಸ್ಟ್ರೇಟ್ ಫಾರ್ವರ್ಡ್ ಆಗಿ ಅವಳಿಗೆ ಏನು ಅನ್ಸುತ್ತೋ ಅದನ್ನು ಹೇಳೋ ಒಂದು ಕ್ಯಾರೆಕ್ಟರ್. I hope ಅದನ್ನು ನಿಭಾಯಿಸಿದ್ದೀನಿ ಅಂತ. And I like to thank for this opportunity Gandhi ಸರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ. ಎಸ್, ಸೊ ನೀವೆಲ್ಲರೂ ದಯವಿಟ್ಟು ಬಂದು ಹದಿನೇಳು ಹದಿನಾಲ್ಕನೇ ತಾರೀಕು ಥಿಯೇಟರಲ್ಲೇ ಮೂವಿನ ನೋಡಿ. ಆ, ಹೊಸೊಬ್ರು ಮೂವಿ ಇದು, ಎಲ್ಲ ನ್ಯೂ ಕಮರ್ಸು. ಆ್ಯಂಡ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ ನಾನು ತುಂಬ ತುಂಬ ಧನ್ಯವಾದಗಳು.
ನಮ್ಮ ಸಿನಿಮಾ ಏನಾದರೂ ಮುಂದೆ ಹೋಗಬೇಕು ಅನ್ನೋದ್ರೆ ಅದಕ್ಕೆ ಡ್ರೈವರ್ಸ್ಗಳು ನೀವೇ, ಚಕ್ರಗಳು ಕೂಡ ನೀವೇ ಆಗಿದ್ದೀರಾ. ಹಾಗಾಗಿ ವಿಶೇಷವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಮೊಟ್ಟ ಮೊದಲನೇದಾಗಿ ಗಾಂಧಿ ಆ್ಯಂಡ್ ಮಿಸ್ಟರ್ ಮಂಜುನಾಥ್ ಹೆಗ್ಡೆ ಡಿ ಒ ಪಿ ಮತ್ತು ಪ್ರೊಡ್ಯೂಸರ್ ಸರ್ಗೆ thanks ಹೇಳ್ತೀನಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ. ಆ, ಈ ಸಿನಿಮಾದಲ್ಲಿ ನಾನು ಒಂದು ಟೀಚರ್ ಪಾತ್ರವನ್ನು ಮಾಡಿದ್ದೀನಿ. ಆ, ಸಿಹಿ ಕಹಿ ಚಂದ್ರು ಸರ್ ಜೊತೆಗೆ ಪಾತ್ರ ನಿರ್ವಹಿಸೋದು ಆ, ಒಂಥರ ಮ್ಯಾನಿಫೆಸ್ಟ್ ಮಾಡಿದ್ದೀನಿ. ಒಂದಷ್ಟು ಆರ್ಟಿಸ್ಟ್ಗಳಿಗೆ ಜೊತೆಗೆ ನನಗೆ ಆ್ಯಕ್ಟ್ ಮಾಡಬೇಕು ಅನ್ನುವಂಥದ್ದು ಬಹಳ ಬಹಳ ಆ, ಆಸೆ ಮತ್ತು ಕನಸುಗಳಿದೆ. ಆ ಕನಸು ಲಿಸ್ಟಲ್ಲಿ ಸಿಹಿ ಕಹಿ ಚಂದ್ರು ಸರ್ ಕೂಡ ಇದ್ದರು. ಸೊ ಅದು ಫುಲ್ಫಿಲ್ ಆಗಿದೆ. ಆ ಯೂನಿವರ್ಸ್ ನನಗೆ ಬ್ಲೆಸ್ ಮಾಡಿದೆ. I am very thankful. ಹಾಗೆ ಸಿನಿಮಾದ ಬಗ್ಗೆ, ಪ್ರೇಮ ಕಾವ್ಯ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಮ್ಮ director, producer, D O P ಅವರೆಲ್ಲರೂ ಹೇಳಿದ್ದಾರೆ. ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಆ, ನಿಮ್ಮೆಲ್ಲರ ಹತ್ರ ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಏನಂದರೆ, ಯೂಶ್ವಲಿ ಎಲ್ಲರೂ ಸಿನಿಮಾಕ್ಕೆ ಕಷ್ಟಪಡ್ತಾರೆ. ಅಂದರೆ ಬರೀ ಸಿನಿಮಾ ಅಂತೇಳಿ ಹೇಳಿಲ್ಲ, ಲೈಫಲ್ಲಿ ಯಾವುದೇ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದ್ರು ಒಂದಷ್ಟು ಸ್ಟ್ರಗಲ್ಸ್ ಇದ್ದೇ ಇರುತ್ತೆ. ಆ ಸ್ಟ್ರಗಲ್ಸ್ ಮಾಡಿನೇ ಮುಂದೆ ಬರಬೇಕು. ಹಾಗೆ ಈಸಿಯಾಗಿ ಏನು ಬರಲ್ಲ. ಆ, ಹಾಗೆ ಈಸಿಯಾಗಿ ಬರಬೇಕು ಅಂದರೆ ಅಪ್ಪ ಅಮ್ಮ ನೆಟ್ಟಿದ್ದ ಆಲದ ಮರದಲ್ಲಿ ಕುತ್ಕೊಂಡು <laughs> ಬರಬೇಕಾಗುತ್ತೆ. ಅದು ಈ ಒಂದು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೂ ಕಷ್ಟ ಆಗುತ್ತೆ. Because ಲೈಫಲ್ಲಿ ಒಂದಷ್ಟು ಸ್ಟ್ರಗಲ್ಸ್ನ ನಾನು ನೋಡಿರೋದ್ರಿಂದ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಆ, ಈ ಸಿನಿಮಾ ಸ್ಟ್ರಗಲ್ ಮಾಡಿ ಮಾಡೋದ್ಕಿಂತ ತುಂಬ ಪ್ರೀತಿಪೂರ್ವಕವಾಗಿ, ಆ, ತುಂಬ ಖುಷಿಯಿಂದ ಮತ್ತು ಎಂಥೂಸಿಯಾಸಮ್ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಸೊ ಈ ಎಂಥೂಸಿಯಾಸಮ್ ನಮಗೆ ನೆಕ್ಸ್ಟ್ ಲೆವೆಲ್ಗೆ, ಅಂದರೆ ಇದೊಂದೇ ಸಿನಿಮಾಗೆ ಅಯ್ಯೋ ಹಿಂಗಾಗೋಗ್ಬಿಡ್ತಲ್ಲ ಅಂತ ಬೇಸರ ಮಾಡ್ಕೊಳ್ದೆ ಇನ್ನಷ್ಟು ಸಿನಿಮಾಗಳನ್ನ ನಾವು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡುವಂಥ ಧೈರ್ಯವನ್ನು ನೀವು ಕೊಡಬೇಕಾಗಿ ನಾನು ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.